Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒನ್ ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಅರಶಿನ ಶಾಸ್ತ್ರ ಮಾಡೋದಕ್ಕೆ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಅರಶಿನ ಶಾಸ್ತ್ರನ ಈ ಕಡೆ ಅಂಬಿಕಾ ಫಸ್ಟ್ ಮಾಡ್ತಾಳೆ. ಹಾಗೆ ಅಜ್ಜಿನೂ ಕೂಡ ವಿವೇಕ್ ಮತ್ತು ಅಗಸ್ತ್ಯನಿಗೆ ಅರಶಿನ ಹಚ್ತಾರೆ. ಮನೆಯವರು ಎಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಅರಶಿನ ಶಾಸ್ತ್ರನ ಮಾಡ್ತಾರೆ. ಆದರೆ ಕಾವೇರಿ ಹತ್ರ ಅಂಬಿಕಾ ಬರ್ತಾಳೆ. ಕಾವೇರಿ ಹತ್ರ ಬಂದ್ಬಿಟ್ಟು, ಕಾವೇರಿ ನೀನು ಯಾಕೆ ಸುಮ್ಮನೆ ನಿಂತಿದ್ಯಾ, ನೀನು ಕೂಡ ಅರಶಿನ ಶಾಸ್ತ್ರನ ಮಾಡ್ಬಾ ಅಂತ ಹೇಳಿ ಹೇಳ್ತಾರೆ. ಆಗ ಅವಳೇನಕ್ಕೆ ಅಮ್ಮ ಅವ್ರು ಬೇಡ ಅಂತ ಹೇಳಿ ಅಗಸ್ತ್ಯ ಹೇಳಿದಾಗ, ಬೇಡ, ಕಾವೇರಿನೂ ಅರಶಿನ ಶಾಸ್ತ್ರ ಮಾಡಬೇಕು, ಇಂಥ ಭಾಗ್ಯ ಯಾರಿಗೆ ಸಿಗುತ್ತೆ ಹೇಳು, ತನ್ನ ಗಂಡನಿಗೆ ತಾನೇ ಅರಶಿನ ಶಾಸ್ತ್ರನ ಮಾಡಿಬಿಟ್ಟು ಬೇರೊಬ್ಬನ ಜೊತೆ ಮದುವೆ ಮಾಡೋದಕ್ಕೆ ಇಂಥ ಸೌಭಾಗ್ಯ ಯಾರಿಗೂ ಸಿಗೋದಿಲ್ಲ, ಹೋಗು ನೀನು ಕೂಡ ಅರಶಿನ ಶಾಸ್ತ್ರನ ಮಾಡು, ಅರಶಿನ ಹಚ್ಚು ಅಂತ ಹೇಳ್ತಾರೆ. ಆಗ ಮನಸ್ಸಿಲ್ಲದ ಮನಸ್ಸಿನಿಂದ ಕಾವೇರಿ ವಿವೇಕ್ಗೆ ಫಸ್ಟು ಅರಶಿನ ಶಾಸ್ತ್ರನ ಮಾಡ್ತಾಳೆ. ಹಾಗೆ ಅಗಸ್ತ್ಯನ ಹತ್ರನೂ ಕೂಡ ಬಂದ್ಬಿಟ್ಟು ಅರಶಿನ ಶಾಸ್ತ್ರನ ಮಾಡ್ತಾಳೆ. ಮಾಡಿಬಿಟ್ಟು ತುಂಬಾ ಬೇಜಾರಾಗಿ ನಿಂತ್ಕೊಂಡಿರ್ತಾಳೆ. ಇನ್ನು ಅಂಬಿಕಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ, ನಾನು ಗೆದ್ಬಿಟ್ಟೆ ಅಂತ ಹೇಳ್ಬಿಟ್ಟು ಬೀಗ್ತಾ ಇರ್ತಾಳೆ. ಅಲ್ಲಿಗೆ ಆ ಅಂಬಿಕಾ ಹತ್ರ ಅಜ್ಜಿ ಬರ್ತಾರೆ. ಅಜ್ಜಿ ಬಂದ್ಬಿಟ್ಟು, ಅಂಬಿಕಾ ತುಂಬಾ ಖುಷಿ ಪಡಬೇಡ, ಈ ಕಾಲ ಹೀಗೆ ಇರೋದಿಲ್ಲ, ಅವರಿಬ್ಬರು ಜೋಡಿ ಆ ಭಗವಂತನೇ ನಿಶ್ಚಯ ಮಾಡಿರೋ ಅಂಥದ್ದು, ಅವರಿಬ್ಬರನ್ನ ದೂರ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನೀನು ಇವತ್ತು ಅರಿಶಿನ ಶಾಸ್ತ್ರನ ಅವಳ ಕೈಯಲ್ಲಿ ಮಾಡಿಸ್ದೆ ಅಂತ ಹೇಳಿ ಖುಷಿ ಪಡ್ತಾ ಇರ್ಬೋದು, ಆದರೆ ಅವರಿಬ್ಬರನ್ನ ದೂರ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೋದು. ಅತ್ತೆ, ನಿಮ್ಮ ಧೈರ್ಯನ ನಾನು ಮೆಚ್ಚಲೇಬೇಕು ಅತ್ತೆ, ಮದುವೆ ಆಗ್ತಾ ಇದೆ, ಮದುವೆ ಮಾಡ್ತಾ ಇದ್ದೀವಿ, ಆದರೂ ಕೂಡ ನೀನು ಈ ರೀತಿ ಮಾತಾಡ್ತಾ ಇದ್ದೀರಾ ಅಲ್ವಾ, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅತ್ತೆ, ಪರವಾಗಿಲ್ಲ, ಈಗಿರಬೇಕು ಸ್ಪರ್ಧಿಗಳು ಅಂದರೆ ಬಿದ್ದರೂ ಕೂಡ ಸೋತು ಕೆಳಗೆ ಬಿದ್ರೂ ಕೂಡ ನಾನು ಬಿದ್ದೇ ಇಲ್ಲ ಅನ್ನೋ ಥರ ಇದೇ ರೀತಿ ಎದ್ದೆದ್ದು ನಿಲ್ತಾ ಇರಬೇಕು ಅತ್ತೆ, ಹಾಗೇನೆ ಆಟಕ್ಕೆ ಒಂದು ಗೆಲುವು ಅಂತ ಹೇಳಿ ತುಂಬಾ ಖುಷಿಯಾಗಿ ಹೇಳ್ತಾ ಇರ್ತಾಳೆ ಅಂಬಿಕಾ. ಅಷ್ಟರಲ್ಲೇ ಅಲ್ಲಿ ಅರಿಶಿನ ಶಾಸ್ತ್ರ ಈ ಕಡೆ ಮಾಡಿ ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ಅನಿಕಾ ಮತ್ತು ವೃಂದ ಇಬ್ಬರು ಕೂಡ ಬರ್ತಾರೆ. ಅವರಿಬ್ಬರು ಡ್ರೆಸ್ನ ನೋಡಿಬಿಟ್ಟು ವಾವ್ ಲುಕ್ಕಿಂಗ್ ಸೋ ಗುಡ್ ಅಂತ ಹೇಳಿಬಿಟ್ಟು ವಿವೇಕ್ ಹೇಳ್ತಾನೆ. ಹಾಗೆ ಇದನ್ನೆಲ್ಲ ಚೂಸ್ ಮಾಡಿದ್ದು ಅದಕ್ಕೇನೆ, ನನಗೆ ಇದು ತುಂಬಾ ಇಷ್ಟ ಆಯಿತು, ನಮ್ಮ ಅಣ್ಣನ್ನೇ ಚೂಸ್ ಮಾಡಿರೋರಿಗೆ ಇದನ್ನು ಚೂಸ್ ಮಾಡೋದೇನು ದೊಡ್ಡದಲ್ಲ ಬಿಡು ಬ್ರೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ ಬೃಂದ. ಹಾಗೆ ಅನಿಕಾ ನಾಚ್ಕೊಳ್ತಾ ಇರ್ತಾರೆ. ಸರಿ ಸರಿ ಬನ್ನಿ ಅರಿಶಿನ ಶಾಸ್ತ್ರನ ಶಾಸ್ತ್ರ ಮಾಡೋಣ ಅಂತ ಹೇಳಿಬಿಟ್ಟು ಈ ಕಡೆ ಅನಿಕಾ ಮತ್ತು ಬೃಂದನ್ನು ಸಹ ಕೂರಿಸ್ಬಿಟ್ಟು ಎಲ್ಲರೂ ಕೂಡ ಅರಶಿನ ಹಚ್ಚಿ ಎಲ್ಲರೂ ತುಂಬಾ ಖುಷಿ ಖುಷಿಯಾಗಿ ಶಾಸ್ತ್ರನ ಮುಗಿಸ್ತಾರೆ. ಹಾಗೆ ಮತ್ತೆ ಕಾವೇರಿ ಹತ್ರ ಬರ್ತಾರೆ. ಕಾವೇರಿ ಮತ್ತೆ ಯಾಕೆ ನಿಂತ್ಕೊಂಡಿದ್ಯಾ ಬಾ ಅಂತ ಹೇಳಿ ಕಣ್ಣಲ್ಲೇ ಹೇಳ್ತಾ ಇರ್ತಾಳೆ ಅಂಬಿಕಾ. ಆದರೆ ಕಾವೇರಿಗೆ ಮನಸ್ಸಿರೋದಿಲ್ಲ. ನೋಡು ನೀನು ಅರಿಶಿನ ಶಾಸ್ತ್ರ ಮಾಡಬೇಕು ಅಂತ ಹೇಳಿ ಅಂಬಿಕಾ ಹೇಳ್ತಾ ಇರ್ತಾರೆ. ಆಗ ವೃಂದ ಇದ್ದವಳು, ಅವಳು ಯಾಕೆ ಅವಳು ಯಾಕೆ ಮಚ್ಚಬೇಕು ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ವೃಂದ, ನೀನು ಈ ರೀತಿ ಎಲ್ಲ ಮಾತಾಡೋ ಹಾಗಿಲ್ಲ, ನೀನು ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಇದೀಯಾ, ನಿನ್ನ ತಾಳಿ ಭಾಗ್ಯ ಗಟ್ಟಿಯಾಗಿರಬೇಕು ಅಂತ ಅಂದರೆ ಎಲ್ಲರೂ ಅರಿಶಿನ ಹಚ್ಚಲೇಬೇಕು ಅಂತ ಹೇಳಿದಾಗ ಸರಿ ಸರಿ ಆಯಿತು, ನನ್ನ ಅಗಸ್ತ್ಯ ಸಂಬಂಧ ಇನ್ನೂ ಗಟ್ಟಿ ಆಗುತ್ತೆ ಅಂತಂದರೆ ಯಾರು ಬೇಕಾದರೂ ಹಚ್ಚಲಿ ಅಂತ ಹೇಳಿಬಿಟ್ಟು ವೃಂದ ಹೇಳ್ತಾಳೆ. ಆಗ ಅಂಬಿಕಾ ಹೇಳಿರೋ ಥರ ಈ ಕಡೆ ಕಾವೇರಿನೂ ಕೂಡ ಬಂದುಬಿಟ್ಟು ಅರಶಿಣನ ಹಚ್ಚುತ್ತಾಳೆ. ಅನಿಕಾಗೆ ಹಚ್ಚುತ್ತಾರೆ, ಹಾಗೆ ಬೃಂದನ್ಗೂ ಕೂಡ ಹಚ್ಚುತ್ತಾರೆ. ತುಂಬಾ ಖುಷಿ ಖುಷಿಯಾಗಿ ಇರ್ತಾಳೆ ಅಂಬಿಕಾ ಅಂತೂ ತುಂಬಾ ಖುಷಿಯಾಗಿರ್ತಾಳೆ. ಅಗಸ್ತ್ಯನಿಗೆ ಮನಸ್ಸೇ ಇರೋದಿಲ್ಲ ಕಾವೇರಿ ಹತ್ರ ಹಚ್ಚಿಸ್ಕೊಳ್ಳೋದಿಕ್ಕೆ, ಆದರೂ ಕೂಡ ಏನು ಮಾತಾಡೋದಕ್ಕಾಗ್ದೇ ಸುಮ್ಮನೆ ಬೇಜಾರಲ್ಲೇ ಕುತ್ಕೊಂಡಿರ್ತಾರೆ. ಅಲ್ಲಿಗೆ ಈ ಕಡೆ ನೇತ್ರ ನೇತ್ರ ಅರಿಶಿಣ ಕುಂಕುಮ ಹೂವು ಎಲ್ಲನೂ ಕೂಡ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಬರ್ತಾಳೆ. ಬಂದ ತಕ್ಷಣವೇ ಡಿಕ್ಕಿ ಹೊಡೆದ್ಬಿಡ್ತಾಳೆ ಅಂಬಿಕಾಗೆ. ಅಂಬಿಕಾಗೆ ಡಿಕ್ಕಿ ಹೊಡೆದ ತಕ್ಷಣವೇ ಆ ತಟ್ಟೆ ಮೇಲೆ ಹಾರುತ್ತೆ, ಎಲ್ಲರ ಕಣ್ಣಿಗೂ ಸಹ ಅರಿಶಿಣ ಕುಂಕುಮ ಚೆಲ್ಲುತ್ತೆ. ಇನ್ನು ಕಾವೇರಿನೂ ಕೂಡ ಅಲ್ಲೇ ನಿಂತ್ಕೊಂಡು ಎಡವಿ ಬಿಡ್ತಾಳೆ. ಎಡವಿದ ತಕ್ಷಣವೇ ಬೀಳಬಾರ್ದು ಕೆಳಗೆ ಅಂತ ಹೇಳಿ ಅಗಸ್ತ್ಯ ಹಿಡ್ಕೊಂಡ್ಬಿಡ್ತಾನೆ. ಅಗಸ್ತ್ಯ ಹಿಡ್ಕೊಂಡಿದ್ದ ತಕ್ಷಣವೇ ಅಜ್ಜಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನೋಡು ನೋಡು, ಆ ಭಗವಂತ ಕಣ್ಣನ್ನ ಬಿಟ್ಟೇ ಬಿಟ್ಟ, ಅವರಿಬ್ಬರು ನಾವು ದೂರ ಮಾಡೋದಿಕ್ಕೆ ನಾನು ಆಗಲ್ಲ ಅಂತ ಹೇಳಿಲ್ವಾ, ಟೈಮ್ ಬಂದೇ ಬಿಡ್ತು ನೋಡು ಅಂಬಿಕಾ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಜ್ಜಿನೂ ಕೂಡ. ಅದನ್ನು ನೋಡಿಕೊಂಡು ಅಂಬಿಕಾ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು ಕೂಡ ಕಣ್ಣಲ್ಲೇ ಬೆರ್ತೋಗ್ಬಿಟ್ಟಿರ್ತಾರೆ. ಇನ್ನೆಲ್ಲರೂ ಕೂಡ ಎಚ್ಚರ ಆಗ್ಬಿಡ್ತಾರೆ. ಅಂದರೆ ಎಲ್ಲರೂ ಅರಿಶಿನ ಕುಂಕುಮ ಎಲ್ಲನೂ ಒರೆಸ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಬೆಟ್ಟಾಯ್ತಾ ನಮ್ಮ ಕಾವೇರಿ, ಪೆಟ್ಟಾಯ್ತಾ ಅಂತ ಹೇಳಿ ಅಜ್ಜಿ ಕೇಳ್ತಾ ಇರ್ತಾರೆ. ಇಲ್ಲ ಅಜ್ಜಿ, ಸ್ವಲ್ಪ ಎಡಕೊಂಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಸರಿ, ಈಗ ಅರಿಶಿನ ಶಾಸ್ತ್ರಕ್ಕೆ ನೀ ಅರಿಶಿನ ನೀರು ಹಾಕೋ ಶಾಸ್ತ್ರನ ಮಾಡೋಣವಾ ಅಂತ ಹೇಳಿ ಕೂರಿಸ್ತಾರೆ. ಈಗ ವೃಂದ ಪಕ್ಕದಲ್ಲಿ ಅಗಸ್ತ್ಯನ ಕುತ್ಕೋ ಅಂತ ಹೇಳಿದಾಗ, ಬೇಡ ನಾನೇನಕ್ಕೆ ಅವ್ರದ್ದು ಮುಗಿಲಿ ಫಸ್ಟು ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಅಯ್ಯೋ ಮದುವೆ ಆಗೋ ಹುಡುಗಿ ಪಕ್ಕ ಕೂರಕ್ಕೆ ಯಾಕೋ ಇಷ್ಟೊಂದು ಇದು ಮಾಡ್ತಾ ಇದೆಯಾ, ಕುತ್ಕೊಳ್ಳೋ ಅಂತ ಹೇಳಿ ಅಂಬಿಕಾ ಹೇಳೋದ್ಬಿಟ್ಟು ಕೂರಿಸ್ತಾರೆ. ಹಾಗೆ ಇಬ್ಬರು ಒಂದೊಂದು ಒನ್ನೆನ ಇಟ್ಕೊಂಡ್ಬಿಟ್ಟು ಈ ಕಡೆ ಅಂಬಿಕಾ ಇಟ್ಕೊಳ್ತಾರೆ, ಇನ್ನೊಂದು ಕಡೆ ಅಜ್ಜಿ ಇಟ್ಕೊಳ್ತಾರೆ. ಒಂದು ಕಡೆ ಶಶಿ ನೀರು ಹಾಕ್ತಾ ಇದ್ರೆ ಇನ್ನೊಂದು ಕಡೆ ರವಿ ನೀರು ಹಾಕ್ತಾ ಇರ್ತಾರೆ. ಈ ರೀತಿಯಾದ ಒಂದು ಅರಿಶಿನ ಶಾಸ್ತ್ರನ ತುಂಬಾ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿಕೊಂಡು ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಇದನ್ನೆಲ್ಲಾನು ನೋಡಿಕೊಂಡು ಕಾವೇರಿಗೆ ತುಂಬಾ ದುಃಖ ಆಗ್ತಾ ಇರುತ್ತೆ. ತುಂಬಾ ದುಃಖದಲ್ಲಿ ಕಾವೇರಿ ನಿಂತ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಕಾವೇರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ಬಂದು ಆಚೆ ಕಡೆ ಪಿಕ್ ಮಾಡ್ತಾಳೆ. ಆಗ ಅವಳು ಫೋನ್ ಅಟೆಂಡ್ ಆದಮೇಲೆ ತುಂಬಾ ಶಾಕಾಗಿ ಅಳೋದಿಕ್ಕೆ ಶುರು ಮಾಡ್ತಾರೆ. ಓಡ್ಕೊಂಡು ಓಡ್ಕೊಂಡು ರೋಡಿಗೆ ತುಂಬ ಸುಮಾರು ದೂರ ಬರ್ತಾಳೆ. ಬಂದಾದಮೇಲೆ ಮಾವನಿಗೆ ಏನಾಯ್ತೋ ಏನೋ, ಫೋನ್ ಮಾಡೋಣ ಅಂತ ಹೇಳಿ ಫೋನನ್ನು ಮಾಡ್ತಾಳೆ. ಫೋನ್ ಯಾಕೆ ಪಿಕ್ ಮಾಡ್ತಿಲ್ಲ ಅಂತ ಹೇಳಿ ಟೆನ್ಷನಲ್ಲೇ ಇರ್ತಾಳೆ. ಅಷ್ಟರಲ್ಲೇ ಯಾರೋ ಒಬ್ಬರು ಕಾವೇರಿ ಮೇಡಮ್ ಕಾವೇರಿ ಮೇಡಮ್ ನಿಮ್ಮ ಮಾವನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಕಾವೇರಿ ಇನ್ನೂ ಕೂಡ ಶಾಕ್ ಆಗ್ತಾಳೆ. ನಮ್ಮ ಮಾವನ್ನ ನೋಡ್ಕೊಳ್ತಾ ಇರಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡೇ ಬಿಡ್ತಾರೆ. ಆಟೋದವ್ರನ್ನ ಆಟೋ ಆಟೋ ಅಂತ ಹೇಳಿ ಸ್ಟಾಪ್ ಮಾಡ್ತಾ ಇರ್ತಾರೆ. ಯಾರೂ ಕೂಡ ಆಟೋನ ನಿಲ್ಲಿಸ್ತಾನೆ ಇರೋದಿಲ್ಲ. ಇವತ್ತು ಯಾಕೆ ಹೀಗೆ ಆಗ್ತಾ ಇದೆ, ಆಟೋ ಯಾರೂ ನಿಲ್ಲಿಸ್ತಾ ಇಲ್ವಲ್ಲ ಅಂತ ಹೇಳಿ ಮತ್ತೆ ಸುಮಾರು ದೂರ ಕಾವೇರಿ ಓಡೋದಿಕ್ಕೆ ಶುರು ಮಾಡ್ತಾಳೆ. ಅಲ್ಲಿ ಒಂದು ಆಟೋನೂ ಕೂಡ ಸಿಗುತ್ತೆ. ಆಟೋ ಹತ್ಕೊಂಡು ಹಣ ಬೇಗ ಹೋಗಿ ಅಣ್ಣ ಅಂತ ಹೇಳಿ ಒಂದು ಅಡ್ರೆಸ್ಸನ್ನು ಹೇಳ್ತಾರೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಕೂಡ ಅರಿಶಿನ ಶಾಸ್ತ್ರನ ಮುಗಿಸ್ಬಿಟ್ಟು ಇವತ್ತು ಹಾ ಎಷ್ಟು ಖುಷಿಯಾಗಿದ್ವಿ ನಾವು, ಮದುವೆ ಮುಗಿಯೋವರೆಗೂ ಇದೇ ಖುಷಿ ಹೀಗೆ ಇರಬೇಕು ಅಂತ ಹೇಳಿ ವಿವೇಕ್ ಹೇಳ್ತಾನೆ. ಖಂಡಿತವಾಗ್ಲೂ ಈ ಖುಷಿ ಹೀಗೆ ಇರುತ್ತೆ ಅಂತ ಹೇಳಿ ರವಿನೂ ಕೂಡ ಹೇಳ್ತಾ ಇರ್ತಾನೆ. ಅಗಸ್ತ್ಯ ಇದೋನು ಕಾವೇರಿಯಲ್ಲಿ ಕಾವೇರಿ ಕಾಣಿಸ್ತಿಲ್ವಲ್ಲ ಅಂತ ಹೇಳಿ ಹೇಳ್ತಾನೆ. ಅಜ್ಜಿನೂ ಕೂಡ ಹೌದು ಕಾವೇರಿಯಲ್ಲಿ ಅಂತ ಹೇಳಿ ಹುಡ್ಕೋದಿಕ್ಕೆ ಶುರು ಮಾಡ್ತಾರೆ. ಅಲ್ಲೇ ಇದ್ದಂತಹ ಅಂಬಿಕಾ ಇಲ್ಲಿ ಮೊಮ್ಮಗಳು ಮೊಮ್ಮಗನ ಮದುವೆ ನಡೀತಾ ಇದೆ, ಅದನ್ನು ನೋಡ್ಬಿಟ್ಟು ಎಂಜಾಯ್ ಮಾಡಿ ಅತ್ತೆ, ಅವಳಿಲ್ಲೇ ಎಲ್ಲೋ ಇರ್ತಾಳೆ ಅಂತ ಹೇಳಿ ಅಂಬಿಕಾ ಹೇಳ್ತಾರೆ. ಆಗ ಸುಮ್ಮನಾಗ್ಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.